Akashvani ಆರೋಗ್ಯವಾಣಿ ಪ್ರಾಯೋಜಿತ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಡಾಕ್ಟ್ರೆ, ಗರ್ಭಪಾತ ಮಾಡಿಸ್ಲೇಬೇಕಾ?
ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲಿ ನಿನ್ನ ಹೊಟ್ಟೆಲಿರೋ ಮಗು ಮೆದ್ಲು ಸರಿಯಾಗಿ ಬೆಳ್ದಿಲ್ಲ ಅಂತಿದೆ. ಗರ್ಭಪಾತ ಮಾಡದೇ ಇದ್ರೆ ಮುಂದೆ ಹುಟ್ಟೋ ಮಗು ಅಂಗವಿಕಲ ಆಗಿರುತ್ತೆ.
ನನಗೆ ಮತ್ತೆ ಮಕ್ಕಳೇ ಆಗಲ್ವಾ ಡಾಕ್ಟ್ರೆ?
ಗಾಬರಿ ಆಗ್ಬೇಡಮ್ಮ. ಗರ್ಭಪಾತ ಆದ್ಮೇಲೆ ಆರು ತಿಂಗಳು ಗರ್ಭ ಕಟ್ಟದ ಹಾಗೆ ನುಂಗೋ ಮಾತ್ರೆ, ಕಾಪರ್ಟಿ ಅಥವಾ ಗರ್ಭ ನಿರೋಧಕ ಚುಚ್ಚುಮದ್ದನ್ನ ನೀನು ಉಪಯೋಗಿಸಬಹುದು.
ದುಡ್ಡೆಷ್ಟಾಗತ್ತೆ ಡಾಕ್ಟ್ರೆ?
ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿರುತ್ತೆ. Don't worry, ಎಲ್ಲ ಒಳ್ಳೇದಾಗತ್ತೆ.
ಗರ್ಭಪಾತದ ನಂತರ ಆರು ತಿಂಗಳವರೆಗೆ ಕಡ್ಡಾಯವಾಗಿ ಗರ್ಭ ನಿರೋಧಕಗಳನ್ನು ಉಪಯೋಗಿಸಬೇಕು. ಈ ಉಚಿತ ಸೇವೆಯ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಂಪರ್ಕಿಸಿ. ಪ್ರಕಟಣೆ: ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕೇಳಿ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ.
ಶ್ರೋತೃಗಳೇ ನಮಸ್ಕಾರ. ಆರೋಗ್ಯವಾಣಿ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕುಟುಂಬ ಕಲ್ಯಾಣ ಕಾರ್ಯಕ್ರಮಗಳ ಉಪನಿರ್ದೇಶಕರಾದ ಡಾಕ್ಟರ್ ಚಂದ್ರಿಕಾ ಬಿಆರ್ ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ವೈದ್ಯಕೀಯ ಗರ್ಭಪಾತ ಕಾಯ್ದೆ ಇದರಲ್ಲಿ ಒಂದಿಷ್ಟು ತಿದ್ದುಪಡಿಗಳನ್ನ ಮಾಡಿದ್ದೇವೆ ಅಂತ ಹೇಳೋದನ್ನು ಕೇಳಿದ್ದೇನೆ.
ಹೌದು,
ಈ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಮಾಡಿಕೊಡಿ ನಮ್ಮ ಕೇಳುಗರಿಗೆ.
ವೈದ್ಯಕೀಯ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಗರ್ಭಪಾತ ವೈದ್ಯಕೀಯ ಕಾಯ್ದೆ ಅಂತ ಮಾಡಿದ್ರು. ಆ ಕಾಯ್ದೆನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ನಂತರ ಕೆಲವೊಂದು ತಿದ್ದುಪಡಿಗಳನ್ನು ತಗೊಂಡು ಬಂದಿದ್ದಾರೆ. ಕಾಯ್ದೆ ಎಪ್ಪತ್ತೊಂದರಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಯಾವುದೇ ಗರ್ಭಿಣಿ ಒಂದು ಏಳು ವಾರಗಳವರೆಗೆ ಅವುಗಳನ್ನ ಮಾತ್ರೆ ಮೂಲಕ ಮಾಡ್ಲಿಕ್ಕೆ ಪರ್ಮಿಷನ್ ಇತ್ತು. ಹಾಗೆ ಒಬ್ಬರ ಡಾಕ್ಟರ್ ಪರ್ಮಿಷನ್ ಸಾಕಾಗಿತ್ತು. ಹಾಗೂ ಹನ್ನೆರಡು ವಾರದವರೆಗೆ ಎಂ ವಿ ಎ ಅಥವಾ ಇ ವಿ ಎ ಮೂಲಕ ಎಕ್ವಿಪ್ಮೆಂಟ್ಗಳು, ಉಪಕರಣ ಉಪಯೋಗಿಸಿ ಒಂದು ಗರ್ಭಪಾತವನ್ನ ಮಾಡಲಿಕ್ಕೆ ತರಬೇತಿಯನ್ನ ನೀಡಿದ ವೈದ್ಯರಿಗೆ ಅನುಮತಿ ನೀಡಲಾಗಿತ್ತು. ಅದನ್ನ ಒಬ್ಬ ವೈದ್ಯರು ಮಾತ್ರ ಮಾಡ್ಲಿಕ್ಕೆ ಪರ್ಮಿಷನ್ ಇತ್ತು. ಈಗ ಕೂಡ ಸೇಮ್ ಕಂಟಿನ್ಯೂ ಆಗಿದೆ. ಆದ್ರೆ ತಿದ್ದುಪಡಿನಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಏಳು ವಾರಗಳನ್ನ ಮಾತ್ರೆಗಳಲ್ಲಿ ಮಾಡುವಂಥದ್ದೇನಿದೆ ಅದನ್ನ ಒಂಬತ್ತು ವಾರಗಳ ತನಕ ಮಾತ್ರೆಗಳ ಮುಖಾಂತರ ಮಾಡೋದಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ.
ಮುಂಚೆ ಏಳು ವಾರದ ತನಕ ಮಾತ್ರೆಗಳ ಮೂಲಕ ಗರ್ಭಪಾತ ಮಾಡಿಸಬಹುದಾಗಿತ್ತು.
ಮಾಡಿಸಬಹುದಾಗಿ ಒಂಬತ್ತು ವಾರ ಮಾತ್ರೆಗಳ ಮೂಲಕ ಮಾತ್ರೆಗಳ ಇನ್ನು ಎರಡನೇದೇನು ಅಂತ ಹೇಳಿದ್ರೆ, ಹನ್ನೆರಡು ವಾರದ ತನಕ ಒಂದೇ ವೈದ್ಯರ ಬಳಿ ಒಬ್ಬ ವೈದ್ಯ ಒಂದು ಒಪಿನಿಯನ್ ಅನ್ನ ಕೊಡ್ಬೇಕಾಗುತ್ತೆ ಗರ್ಭಪಾತಕ್ಕೆ.
ಈಗ ಒಂಬತ್ತು ವಾರದ ತನಕ ಪರ್ಮಿಷನ್ ಇದೆ ಮಾತ್ರೆಗಳ ಮೂಲಕ.
ಎಪ್ಪತ್ತೊಂದರ ಕಾಯ್ದೆನಲ್ಲೂ ಇತ್ತು, ಈಗ ತಿದ್ದುಪಡಿ ಕಾಯ್ದೆನಲ್ಲೂ ಕೂಡ ಸೇಮ್ ಇದೆ. ಇನ್ನು ಎಪ್ಪತ್ತೊಂದರ ಕಾಯ್ದೆನಲ್ಲಿ ಹನ್ನೆರಡು ವಾರದಿಂದ ಇಪ್ಪತ್ತು ವಾರಗಳ ತನಕ ಗರ್ಭಪಾತ ಮಾಡಿಸ್ಕೊಳ್ಳೋದಾದ್ರೆ ಇಬ್ರು ವೈದ್ಯರು ಅನುಮತಿ ನೀಡಬೇಕಾಗಿತ್ತು.
ಅಂದ್ರೆ ಜಾಸ್ತಿ ದಿನ ಆತ ಅಂದ್ರೆ ಮತ್ತೊಬ್ಬ ವೈದ್ಯರ ಒಂದು ಸಲಹೆಯನ್ನ ಪಡಿಬೇಕಾಗಿತ್ತು.
ಹೌದು, ಅನುಮತಿ ಬೇಕಿತ್ತು. ತಿದ್ದುಪಡಿನಲ್ಲಿ ಏನ್ ಮಾಡಿದ್ದಾರೆ, ಹನ್ನೆರಡು ವಾರದಿಂದ ಇಪ್ಪತ್ತು ವಾರಗಳ ತನಕ ಕೂಡ ಒಬ್ಬರೇ ವೈದ್ಯರ ಅನುಮೋದನೆ ಸಾಕು. ಆದ್ರೆ ಯಾರು ಮಾಡ್ಬೇಕು, ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಅಂತ ಏನು ಮೊದಲ ಕಾಯ್ದೆ ಇತ್ತು, ಈಗ ತಿದ್ದುಪಡಿ ಆಗಿದೆ, ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿದ್ದಾರೆ. ಇನ್ನು ಇಪ್ಪತ್ತು ವಾರಗಳ ತನಕ ಮಾತ್ರ ಕಾನೂನುಬದ್ಧವಾಗಿ ಗರ್ಭಪಾತವನ್ನ ಮಾಡುವಂತದ್ದು ಹಳೆ ಕಾಯ್ದೆನಲ್ಲಿತ್ತು. ಇಲ್ಲಿ ನಮ್ಮ ಹೊಸ ತಿದ್ದುಪಡಿಗಳ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಾರಗಳ ತನಕ ಕೂಡ ಕಾನೂನುಬದ್ಧವಾಗಿ ಗರ್ಭಪಾತವನ್ನು ಮಾಡಿಸಬಹುದು ಅನ್ನೋದಕ್ಕೆ ಅನುಮೋದನೆ ನೀಡಿದ್ದಾರೆ. ಆದ್ರೆ ಅಲ್ಲಿ ಕೆಲವೊಂದು ಇಂಡಿಕೇಶನ್ಸ್ ಗಳನ್ನ ಹಾಕಿದ್ದಾರೆ. ಎಲ್ಲಾ ಗರ್ಭಪಾತಗಳನ್ನು ನಾವು ಇಪ್ಪತ್ನಾಲ್ಕು ವಾರ ತನಕ ಮಾಡ್ಲಿಕ್ಕೆ ಆಗುದಿಲ್ಲ. ಯಾವ ಯಾವ ಗರ್ಭ ಧಾರಣೆಯನ್ನ ನಾವು ಗರ್ಭಪಾತ ಮಾಡಬಹುದು ಅನ್ನೋದಾದ್ರೆ, ಒಂದು ಹದಿಹರೆಯದವಳು ಅಂದ್ರೆ ಹದಿನೆಂಟು ವರ್ಷದ ಕೆಳಗಿನವರು ಗರ್ಭಿಣಿ ಆಗಿದ್ದಲ್ಲಿ she wants to undergo abortion, ಆವಾಗ ಗರ್ಭಪಾತವನ್ನು ಮಾಡಿಸ್ಲಿಕ್ಕೆ ಅನುಮೋದನೆ ಇದೆ. ಇನ್ನು ಯಾವುದೇ ಹೆಣ್ಮಗಳು ಕುಟುಂಬ ಕಲ್ಯಾಣ ವಿಧಾನಗಳನ್ನ ಅನುಸರಿಸ್ತಾ ಇರ್ತಾಳೆ, ಫೇಲ್ಯೂರ್ ಆಯ್ತು ಅಥವಾ ಸರಿಯಾದ ರೀತಿಯಲ್ಲಿ ಬಳಸಲಿಲ್ಲ ಅಂದಾಗ ತಪ್ಪಿ ಗರ್ಭಿಣಿ ಆಗಿದ್ರೆ, ಇನ್ನು ಯಾವುದೇ ಮಹಿಳೆ ಅವಳ ಗಂಡನ ಕಳ್ಕೊಂಡಾಗ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಅಲ್ಲಿ ಅಥವಾ ಎನ್ವೈರನ್ಮೆಂಟಲ್ ಕಂಡೀಷನ್, ಕೋವಿಡ್ ಬಂತು ಆತರ ಏನಾದ್ರೂ ಡಿಸಾಸ್ಟರ್ಸ್ ಗಳಾದಾಗ, ಇನ್ನು ಒಂದು ಕೆಲವು ಇಂಡಿಕೇಶನ್ಸ್ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಹುಟ್ಟಿನಿಂದನೇ ಬರುವಂತ ನ್ಯೂನ್ಯತೆಗಳಿರ್ತದೆ, ಕಂಜನೈಟಲ್ ಅನಾಮಲೀಸ್ ಅಂತ ಹೇಳ್ತೀವಿ.
ಹ್ಮ್
ಸೊ ಅಂಥದ್ದೇನಾದ್ರೂ ಇದೆ ಅಂತ ಹೇಳಿದ್ರೆ, ಇನ್ನು ತಾಯಂದಿರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ತೊಂದರೆ ಆಗುತ್ತೆ ಅನ್ನೋವಾಗ ಕೂಡ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಾರದ ಒಳಗಡೆ ಗರ್ಭಪಾತವನ್ನ ಮಾಡಿಸ್ಲಿಕ್ಕೆ ಅನುಮೋದನೆಯನ್ನ ನೀಡುವಂತ ಒಂದು ಕಂಡೀಷನ್ಸ್ ಗಳನ್ನ ಹಾಕಿದ್ದಾರೆ. ಮುಂದುವರೆದು ಇಪ್ಪತ್ನಾಲ್ಕು ವಾರಗಳ ಮೇಲ್ಪಟ್ಟು ಕೂಡ ಗರ್ಭಪಾತವನ್ನ ಮಹಿಳೆಯರು ಬಯಸಿದ್ದಾದಲ್ಲಿ ಯಾವ ಕಂಡೀಷನ್ ಅಲ್ಲಿ ಅಂತ ಹೇಳಿದ್ರೆ, ಆ ಮಗುಗೆ, ಗರ್ಭಧರಿಸಿದ ತಾಯಿಯ ಮಗುವಿಗೆ ಏನಾದ್ರೂ ಕಂಜನೈಟಲ್ ಅನಾಮಲೀಸ್, ಹುಟ್ಟಿದ ಮೇಲೆ ಆ ಮಗು ಬೆಳವಣಿಗೆಗೆ ತೊಂದರೆ ಆಗುವಂತ, ಬದುಕಲಿಕ್ಕೆ ಕಷ್ಟ ಆಗುವಂತ ಯಾವ್ದಾದ್ರು ಒಂದು ನ್ಯೂನ್ಯತೆ ಇದೆ ಅಂತ ಹೇಳಿದ್ರೆ ಆ ನ್ಯೂನ್ಯತೆ ಮೇಲೆ ನಮ್ಮ ಮೆಡಿಕಲ್ ಬೋರ್ಡ್ಗಳಂತ ಮಾಡಿದ್ದಾರೆ. ನಮ್ಮ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸ್ತ್ರೀ ರೋಗ ತಜ್ಞರು ಮತ್ತೆ ರೇಡಿಯಾಲಜಿಸ್ಟ್ಗಳು, ಮಕ್ಕಳ ತಜ್ಞರು, ಈ ಮೂರು ತಜ್ಞ ವೈದ್ಯರುಗಳ ಒಂದು ತಂಡಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈಗಾಗಲೇ ಸರ್ಕಾರದಿಂದ ಅನುಮೋದನೆ ಪಡೆದು ಗೆಜೆಟ್ ನೋಟಿಫಿಕೇಶನ್ ಕೂಡ ಆಗಿದೆ. ಆ ಎಲ್ಲ ವರದಿಗಳನ್ನ ಜೊತೆಯಲ್ಲಿ ತಾಯಿಯನ್ನ ಮೆಡಿಕಲ್ ಬೋರ್ಡ್ನವರಿಗೆ ಸಬ್ಮಿಟ್ ಮಾಡ್ತಾರೆ. ದಾಖಲೆಗಳನ್ನ ಪರಿಶೀಲನೆ ಮಾಡಿ ಆ ತಾಯಿಯನ್ನ ಪರೀಕ್ಷೆ ಮಾಡಿ ಯಾವಾಗ abortion ಮಾಡಬಹುದಾ ಇಲ್ವಾ, abortion ಮಾಡೋ ಅಂತ ಏನಾದ್ರೂ ನ್ಯೂನತೆ ಇದೆಯಾ ಇಲ್ವಾ ಅನ್ನೋದನ್ನ ಅವರು ಗಮನ ಹರಿಸಿ ವರದಿಯನ್ನು ಕೊಡ್ತಾರೆ. ಹೌದು, abortion ಮಾಡಬಹುದು, ಹಾಗೆ ಎಲ್ಲಿ ಮಾಡಬಹುದು, ತಾಯಿಗೆ ಏನಾದ್ರೂ ತೊಂದರೆ ಆಗುತ್ತಾ ಅಥವಾ ತಾಯಿಯ ಆರೋಗ್ಯದ ಬಗ್ಗೆ ಕೂಡ ಅವರು ಮಾತನಾಡಿ ಅವರು ಅದರಲ್ಲಿ ವರದಿಯನ್ನ ಬರೀತಾರೆ. ಅದ ನಂತರ ಅವಳು ಗರ್ಭಪಾತವನ್ನ ಮಾಡಿಸ್ಕೋಬಹುದಾಗಿರುತ್ತೆ. ಈ ಎಲ್ಲಾ ಪ್ರಕ್ರಿಯೆಗಳು ಕೂಡ ಆ ತಾಯಿ ಸಬ್ಮಿಟ್ ಮಾಡಿರೋ ಅಂತ ಆ ಅಪ್ಲಿಕೇಶನ್ ಕೊಟ್ಟ ಐದು ದಿನದೊಳಗಡೆ ಈ ಎಲ್ಲಾ ಪ್ರಕ್ರಿಯೆಗಳು ಮುಗಿಬೇಕು, ಫಾಸ್ಟ್ ಆಗಿ ಮಾಡಬೇಕು.
ಅಂದ್ರೆ ಅಷ್ಟು ಬೇಗ ಮಾಡಬೇಕಾಗಿದೆ. ಡಾಕ್ಟರ್ ಚಂದ್ರಿಕಾ ಅವರೇ, ಈ ಗರ್ಭಪಾತ ಮಾಡಿಸ್ಕೊಳ್ಳೋದಕ್ಕೆ ಏನೆಲ್ಲಾ ತಿದ್ದುಪಡಿಗಳನ್ನ ಮಾಡಿದ್ದಾರೆ ಅಂತ ನೀವು ಹೇಳಿದ್ರಿ, ಇದರ ಅವಶ್ಯಕತೆ ಇತ್ತಾ?
ಖಂಡಿತವಾಗಿ. ನಾವು ಕಾಯ್ದೆ ಬಂದಾಗ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕಾಯ್ದೆ ಏನ್ ಬಂದು ಆ ಕಾಯ್ದೆಯನ್ನ ತಗೊಂಡ್ ಬಂದಿದ್ದೆ ತಾಯಿಯ ಮರಣಗಳನ್ನ ಕಡಿಮೆ ಮಾಡಬೇಕು. ಈ ಲೀಗಲ್ ಅಬಾರ್ಷನ್ಗಳಾಗ್ತಾ ಇತ್ತು, ಆ ನಾಟಿ ಔಷಧಿಗಳ ಮೂಲಕ ಅಥವಾ ಯಾವುದೋ ಒಂದು ತರಬೇತಿ ಹೊಂದಿದ ವೈದ್ಯರುಗಳು ಅಥವಾ ನಕಲಿ ವೈದ್ಯರುಗಳು ಕೊಡುವಂತ ಒಂದು ಚಿಕಿತ್ಸೆಯಿಂದ ಆ ತಾಯಿ ಮರಣ ಸಂಭವಿಸ್ತಾ ಇತ್ತು ಅಥವಾ ತಾಯಿಗೆ ಒಂದು ನೋವನ್ನ ಉಂಟು ಮಾಡ್ತಾ ಇತ್ತು, ಅವಳ ಒಂದು ಆರೋಗ್ಯ ಸಂಪೂರ್ಣವಾಗಿ ಹದಗೆಡುವಂತ ಪರಿಸ್ಥಿತಿಯನ್ನ ತಗೊಂಡ್ ಬಂದಿಡ್ತಾ ಇದ್ರು.
ನಕಲಿ ವೈದ್ಯರು.
ಆ ಒಂದು ಇದನ್ನ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಈ ಒಂದು ಕಾಯ್ದೆಯನ್ನ ತಗೊಂಡ್ ಬಂದ್ರು. ಆ ಕಾಯ್ದೆ ತಗೊಂಡ್ ಬಂದಿದ್ದಾಗ್ಯೂ ಕೂಡ ಇಲ್ಲೀಗಲ್ ಅಬಾರ್ಷನ್ಸ್ ಗಳನ್ನ ನಾವು ಎಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ನಾವು ನೋಡ್ಕೊಳ್ತಾನೆ ಬಂದಿದ್ದೀವಿ. ಆಲ್ಮೋಸ್ಟ್ ಐವತ್ತು ವರ್ಷ ಕಳೆದ್ರೂ ಕೂಡ ಇನ್ನೂ ಆ ಇಲ್ಲಿಗಲ್ ಅಬಾರ್ಷನ್ಸ್ಗಳಾಗ್ತಾ ಇರುವಂತದ್ದು, ತರಬೇತಿ ಹೊಂದಿದ ವೈದ್ಯರುಗಳು ಮಾಡ್ತಾ ಇರುವಂತದ್ದು, ಆಮೇಲೆ ಇಪ್ಪತ್ತು ವಾರಗಳ ಕಳೆದ್ರೂ ಕೂಡ ಮಾಡ್ತಾ ಇರುವಂತದ್ದು. ಮೊದಲೇನಿತ್ತು, ಇಪ್ಪತ್ತು ವಾರಗಳನ್ನ ಕಳೆದು abortion ಏನಾದ್ರೂ ಮಾಡಿಸ್ಕೋಬೇಕು ಅಂದಿದ್ದಾದ್ರೆ ಕೋರ್ಟ್ಗೆ ಹೋಗ್ಬೇಕಾಗಿತ್ತು ಅವರು. ಸೊ ಕೋರ್ಟ್ ಇಂದ ಒಪಿನಿಯನ್ ತಗೊಂಡ್ ಬಂದ್ಮೇಲೆ abortion ಮಾಡಿಸ್ಬೇಕಾಗಿತ್ತು. ಇಲ್ಲೇನ್ ಮಾಡಿದ್ದಾರೆ, ಇಪ್ಪತ್ನಾಲ್ಕು ವಾರಗಳ ನಂತರ ಏನಾದ್ರು abortion ಮಾಡಿಸ್ಬೇಕು ಅಂತಂದ್ರೆ ಕಂಜನೈಟಲ್ ಅನಾಮಲಿ ಇರಬೇಕು, ಇಲ್ಲೇ ಇದ್ರೂ ನಾನು ಮಾಡಿಸ್ಕೋಬೇಕು abortion ಅಂತ ಹೇಳಿದವರಿಗೆ ನೀವು ಕೋರ್ಟ್ಗೆ ಹೋಗಿ ಒಪಿನಿಯನ್ ತಗೊಂಡ್ ಬನ್ನಿ, ಕೋರ್ಟ್ ಏನು ಕೊಡುತ್ತೆ ಆ ಆಧಾರದ ಮೇಲೆ abortion ಮಾಡ್ತೀವಿ. ಸೊ ಅದನ್ನ ಹೇಳ್ತಾರೆ.
ನೀವು ಇಷ್ಟೊಂದೆಲ್ಲ ಕಾಯ್ದೆ ಕಟ್ಟಳೆಗಳನ್ನ ಮಾಡಿದ್ರು ಕೂಡ ಸಾಕಷ್ಟು ಜನ ಕದ್ದು ಮುಚ್ಚಿ ಗರ್ಭಪಾತವನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಭ್ರೂಣ ಪತ್ತೆ ಮಾಡಿದ ನಂತರ ಆಗುವಂತಹ ಗರ್ಭಪಾತಗಳು ಸಾಕಷ್ಟು ನಡೀತಾ ಇದೆ ನಮ್ಮ ಕರ್ನಾಟಕದಲ್ಲಿ. ಗರ್ಭಪಾತ ಮಾಡಿಸ್ತಾ ಇರೋದು ಕಾನೂನುಬದ್ಧವಾಗಿದೆ ಅಂತನ್ಬಿಟ್ಟು ಹೇಗೆ ಖಚಿತಪಡಿಸ್ಕೊಳ್ತೀರಾ ನೀವು?
ಒಳ್ಳೆಯ ಪ್ರಶ್ನೆ. ನಾವು ಯಾವುದೇ ಒಂದು ಗರ್ಭಪಾತವನ್ನ ಕಾನೂನುಬದ್ಧ ಅಂತ ಹೇಳೋದಾದ್ರೆ, ಒಂದು ಅದು ಸರಿಯಾದ ಇಂಡಿಕೇಶನ್ಗೋಸ್ಕರ ಗರ್ಭಪಾತ ಮಾಡುವಂತದ್ದಾಗಿರ್ಬೇಕು. ಗರ್ಭಪಾತಕ್ಕೆ ಕಾರಣ ಏನು ಮಾಡೋದಾದ್ರೆ ಯಾವ ಕಾರಣಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ, ಐದರ್ ಮಗುಗೆ ತೊಂದರೆ ಆಗಿರ್ಬೇಕು ಅಥವಾ ತಾಯಿಗೆ ತೊಂದರೆ ಆಗಿರ್ಬೇಕು, ಅಥವಾ ಅದು ಇಲ್ಲಿಗಲ್ ಆಗಿ ಪೋಕ್ಸೋ ಕೇಸ್ ಅಂಡರ್ ಅಲ್ಲಿ ರೇಪ್ ಏನಾದ್ರೂ ಆಗಿ ಅದು ಮಗು ಆಗಿರ್ಬೇಕು, ಅಥವಾ ಮೈನರ್ಸ್ ಇನ್ನು ಹದಿನೆಂಟು ವರ್ಷ ತುಂಬಿಲ್ಲ ಆಗಿ ಗರ್ಭಿಣಿ ಆಗಿರ್ಬೇಕು, ಅಥವಾ ಯಾವುದೋ ಕುಟುಂಬ ಕಲ್ಯಾಣ ವಿಧಾನ ಉಪಯೋಗಿಸ್ತಾ ಇರ್ತಾರೆ ಫೇಲ್ಯೂರ್ ಆಗಿರ್ತದೆ ಅದಾಗಿರ್ಬೇಕು, ಅಥವಾ ತಾಯಿಗೆ ತೊಂದರೆ ಆಗ್ತದೆ, ಅಥವಾ ಎನ್ವೈರನ್ಮೆಂಟಲ್ ಕಂಡೀಷನ್ ತೊಂದರೆ ಆಗುತ್ತೆ, ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಇರಬೇಕು, ಏನೋ ಒಂದು ಕಂಡೀಷನ್ ಅಂತೂ ಇರುತ್ತೆ. ಆ ಯಾವದು ಜಸ್ಟಿಫಿಕೇಶನ್ ಕೊಡ್ಬೇಕಾಗುತ್ತೆ. ಸೊ ಅಂಥ ಗರ್ಭಪಾತ ಒಂದು ಲೀಗಲೈಸ್ ಆಗಿರುತ್ತೆ. ಜೊತೆನಲ್ಲಿ ಎಲ್ಲಿ ಮಾಡ್ತಾರೆ, ಯಾವ ಆಸ್ಪತ್ರೆಯಲ್ಲಿ ಮಾಡ್ತಾರೆ ಅಥವಾ ಹೌದು
ಅದು ಬಹಳ ಮುಖ್ಯ ಆಗುತ್ತೆ. ಅಂದ್ರೆ ಆಸ್ಪತ್ರೆಯಲ್ಲೇ ಮಾಡಿಸ್ಕೋಬೇಕು ಇದನ್ನ, ಬೇರೆ ಜಾಗದಲ್ಲಿ ಮಾಡಿಸ್ಕೊಂಡ್ರೆ ಅದು ತಾಯಿಯ ಪ್ರಾಣಕ್ಕೆ ಬಹಳ ಅಪಾಯವಾಗುತ್ತದು.
ಹೌದು ಹೌದು ಸೊ ಅದರಿಂದ ಅವನ್ನ ಇಲ್ಲೀಗಲ್ ಅಂತ ಕರಿತೀವಿ. ಎಲ್ಲಿ ಆಸ್ಪತ್ರೆಯಲ್ಲಿ ನೋಂದಾಯಿತ ಜಾಗದಲ್ಲಿ ಮಾಡಿಸ್ಕೊಂಡ್ರೆ ಮಾತ್ರ ಅದನ್ನ ಲೀಗಲ್ ಅಂತೀವಿ. ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಅಂತ ಹೇಳ್ತೀವಿ. ನಾನು ಅವಾಗ್ಲೇ ಹೇಳಿದೆ ಯಾರು ಮಾಡಬಹುದು ಇದನ್ನ abortion ಅನ್ನ ಅಂತ. ಒಂದು ವರ್ಷ ಸ್ತ್ರೀ ರೋಗ ತಜ್ಞತೆಯನ್ನ ಹೊಂದಿರುವಂತವ್ರು ಇರಬೇಕು, ಇಲ್ಲವಾ ರಾಷ್ಟ್ರೀಯ ಒಂದು ಸಮಗ್ರ ಗರ್ಭಪಾತ ಸೇವೆಗಳ ಅಡಿಯಲ್ಲಿ ತರಬೇತಿಯನ್ನ ನೀಡ್ತೀವಿ ನಾವು, ಆ ತರಬೇತಿ ಹೊಂದಿದವರು ಇರಬೇಕು, ಇಲ್ವಾ ಸ್ತ್ರೀ ರೋಗ ತಜ್ಞರಾಗಿರ್ಬೇಕು. ಸೊ ಇವರುಗಳಿಗೆ ಮಾತ್ರನೇ ಪರ್ಮಿಷನ್ ಇರುವಂತದ್ದು. ಸೊ ಒಂದು ಸರಿಯಾದ ಸ್ಥಳದಲ್ಲಿ trained doctor and for the right indication, ಈ ಒಂದು ಮೂರು ಇದ್ದಾಗ ಮಾತ್ರ ನಾವು ಕಾನೂನುಬದ್ಧವಾಗಿ ಗರ್ಭಪಾತ ನಡೆದಿದೆ ಅಂತ ಹೇಳ್ತೀವಿ.
ಈಗ ನೀವು ಕಾನೂನುಬದ್ಧವಾಗಿ ಗರ್ಭಪಾತ ಮಾಡ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಾ, ಇದಕ್ಕೆ ಆ ಹೆಣ್ಣು ಮಗಳ ಒಪ್ಪಿಗೆ ಮಾತ್ರ ಸಾಕ ಅಥವಾ ಕುಟುಂಬದವರ ಒಪ್ಪಿಗೆ, ಅಂದ್ರೆ ಗಂಡ ಇರ್ಬೋದು ಅಥವಾ ಅತ್ತೆ ಮಾವ ಇರಬಹುದು, ಅವರ ಒಪ್ಪಿಗೆ ಕೂಡ ಬೇಕಾಗುತ್ತಾ ಇಲ್ಲಿ?
ಕುಟುಂಬಕ್ಕೆ ಸಂಬಂಧಿಸುವಂತ ವಿಷಯ. ಅವಳು ಯಾವುದಕ್ಕೂ ಒಂದು ಬಾರಿ ಅವರ ಕುಟುಂಬದವ್ರ ಜೊತೆ ಮಾತನಾಡೋದು ಒಳ್ಳೇದು. ಆದ್ರೆ ಅವಳ ಡಿಸಿಷನ್ ಬಂದ್ಬಿಟ್ಟು ಅವಳದ್ದೇ ಡಿಸಿಷನ್ ಆಗಿರ್ಬೇಕು, ಅಂಡ್ ಕನ್ಸೆಂಟ್ ಬಂದ್ಬಿಟ್ಟು ಅವಳದ್ದೇ ಆಗಿರ್ಬೇಕು.
ಯಾಕೆಂತಂದ್ರೆ ಈಗ ನೀವು ಹೇಳಿದ್ರಿ ಕುಟುಂಬ ಕಲ್ಯಾಣ ವಿಧದಲ್ಲಿ ಏನಾದ್ರೂ ತೊಂದರೆ ಆಗಿ ಅಕಸ್ಮಾತ್ ಆಕೆ ಗರ್ಭ ಧರಿಸಿದ್ರೆ ಆಗ್ಲೂ ಕೂಡ ಗರ್ಭಪಾತ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ ನೀವು ಹೇಳ್ತಾ ಇದ್ರಿ.
ಖಂಡಿತ ಖಂಡಿತ
ಇಲ್ಲಿ ಗಂಡನಿಗೆ ಆ ಮಗು ಬೇಕು, ಹೆಣ್ಣಿಗೆ ಆ ಮಗು ಬೇಡ ಅಂತಂದಾಗ ಕೊನೆಯದಾಗಿ ಹೆಣ್ಣಿನ ನಿರ್ಧಾರವೇ ಅಲ್ಲಿ ಗೆಲ್ಲುತ್ತೆ.
ಹೌದು, ಖಂಡಿತ. ಅವರ ಫ್ಯಾಮಿಲಿಯನ್ನ ಎಷ್ಟು ಮಟ್ಟಿಗೆ ಕೌನ್ಸಲ್ ಮಾಡ್ತಾಳೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಆ ಮಗು ನನ್ನ ಕೈಲಿ ಸಾಕೋಕ್ಕಾಗೋದಿಲ್ಲ ಅನ್ನೋದಕ್ಕೆ ಅವಳು ಮನೆಯಲ್ಲಿ ಕಾರಣಗಳೇನು ಕೊಡ್ತಾಳೆ ಅದು ಕೂಡ ತುಂಬಾ ಮ್ಯಾಟರ್ ಆಗುತ್ತೆ.
ಈ ಕಾಯ್ದೆ ಬರೋದಕ್ಕೆ ಮುಂಚೆ ಸಾಕಷ್ಟು ಜನ ಕದ್ದು ಮುಚ್ಚಿ ಗರ್ಭಪಾತ ಮಾಡಿಸ್ಕೊಳ್ತಾ ಇದ್ರು ಅಂತ ಆಗ್ಲೇ ಹೇಳ್ತಾ ಇದ್ವಿ. ಅಕಸ್ಮಾತ್ ಆ ತರ ಏನಾದ್ರೂ ಈ ಕಾಯ್ದೆ ಬಂದ ಮೇಲೂ ಕೂಡ ಮಾಡಿದರೆ ಅದಕ್ಕೆ ಏನಾದ್ರೂ ಕಠಿಣ ಶಿಕ್ಷೆ ಇದೆಯಾ?
ಶಿಕ್ಷಾರ್ಹ ಅಪರಾಧ ಅದು. ಯಾವುದೇ ಒಂದು ನೋಂದಾಯಿತ ಅಲ್ದನೇ ಇರುವ ಸ್ಥಳದಲ್ಲಿ abortion ಮಾಡಿದ್ರೆ, ಈವನ್ ರಿಜಿಸ್ಟರ್ಡ್ ಪ್ರಾಕ್ಟೀಷನರೇ ನೋಂದಾಯಿತ ಜಾಗದ ಅಲ್ದೇನೆ ಇರೋ ಜಾಗದಲ್ಲಿ ಮಾಡಿದ್ರು ಕೂಡ ಇಲ್ಲಿಗಲ್ ಅಂತ ತಗೊಳ್ತೀವಿ. ಆವಾಗ that person will be punished. ಆ ಜಾಗನ ಸೀಸ್ ಮಾಡ್ತಾರೆ ಅಂಡ್ ಅವರಿಗೆ ಏಳು ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನ ಗುರಿಪಡಿಸ್ತಾರೆ. ಯಾವುದೇ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಅಲ್ದನೇ ಇರೋರು abortion ಮಾಡೋದಾದ್ರೆ ಅವರಿಗೂ ಕೂಡ ಸೇಮ್ ಶಿಕ್ಷೆ ಇರುತ್ತೆ, ಹಾಸ್ಪಿಟಲ್ ಕೂಡ ಸೀಸ್ ಆಗುತ್ತೆ. ಇಂಡಿಕೇಶನ್ ಯಾವುದು ಅನುಮೋದನೆ ಇಲ್ಲ ಅಂತ ಇಂಡಿಕೇಶನ್ಗೆ ಮಾಡಿರೋದಾದ್ರೆ ಅದಕ್ಕೂ ಕೂಡ ಅಪರಾಧ ಇದೆ. ಮುಂದುವರೆದು ಯಾವುದೇ abortion ಅದು ಮಹಿಳಾ ಸ್ವಾತಂತ್ರ್ಯಕ್ಕೆ, ಸಬಲೀಕರಣಕ್ಕೋಸ್ಕರ ಈ ಒಂದು ಕಾಯ್ದೆಗಳ ತಿದ್ದುಪಡಿಯನ್ನು ತಗೊಂಡು ಬಂದಿರುವಂತದ್ದು. ಯಾವುದೇ ಮಹಿಳೆ ಪ್ರೈವೇಸಿ ಮೇಂಟೈನ್ ಮಾಡಬೇಕು, ಕಾನ್ಫಿಡೆನ್ಶಿಯಾಲಿಟಿ ಮೇಂಟೈನ್ ಮಾಡಬೇಕು ಅನ್ನೋ ಇಟ್ಕೊಂಡಿರೋರಿಗೆ ಕಾಯ್ದೆಯಲ್ಲಿ ಕೂಡ ಏನ್ ಹೇಳ್ತದೆ ಅಂತಂದ್ರೆ, ಯಾವುದೇ ಪರ್ಸನ್ ಹಾಸ್ಪಿಟಲ್ ಅಲ್ಲಿ ಇರ್ಬೋದು, ವೈದ್ಯರು ಇರ್ಬೋದು, ಸ್ಟಾಫ್ ಇರ್ಬೋದು, ಇನ್ಯಾರೇ ಅವಳ ಗರ್ಭಪಾತ ಮಾಡಿಸಿರೋ ವಿಷಯನ ಡಿಸ್ಕ್ಲೋಸ್ ಮಾಡಿದ್ರೆ, ಬಹಿರಂಗಪಡಿಸಿದ್ರೆ ಅಂತವರಿಗೆ ಕೂಡ ಶಿಕ್ಷೆ ಇದೆ. ಎರಡು ವರ್ಷಗಳ ಕಾಲ ಕಠಿಣ ಶಿಕ್ಷೆ ಇದೆ.
ಈ ಕಾಯ್ದೆಯ ಮುಖ್ಯ ಉದ್ದೇಶ ಸುರಕ್ಷಿತ ಗರ್ಭಪಾತ.
ಖಂಡಿತ
ಅಸುರಕ್ಷಿತವಾಗಿ ಗರ್ಭಪಾತ ಮಾಡಿಸಿಕೊಂಡಾಗ ಸಂಪೂರ್ಣವಾಗಿ ಗರ್ಭಪಾತ ಆಗದೇ ಇದ್ರೆ ಆಗ ಹೆಣ್ಣಿಗೆ ಏನೆಲ್ಲ ತೊಂದರೆಗಳಾಗುತ್ತೆ, ಅದ್ರ ಬಗ್ಗೆ ನಮ್ಮ ಕೇಳುಗರನ್ನ ಎಚ್ಚರಿಸಬೇಕು.
ಖಂಡಿತ. ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಮೆಡಿಕಲ್ ಸ್ಟೋರ್ಗಳಲ್ಲಿ ಅಥವಾ ಯಾರೋ ಸ್ಟಾಫ್ಗಳು ಮಾತ್ರೆಗಳನ್ನ ಇಟ್ಕೊಳ್ತಾರೆ. ನಾನು ಅವಾಗಲೇ ಹೇಳಿದೆ, ಮಾತ್ರೆಗಳ ಮೂಲಕ ಒಂಬತ್ತು ವಾರಗಳವರೆಗೆ abortion ಮಾಡಬಹುದು ಅಂತ. ಇನ್ನೂ ಮುಂದುವರೆದು ಇನ್ನೂ ಆ ಮಾತ್ರೆಗಳ ಮೂಲಕನೇ ಮಾಡ್ಲಿಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಯಾಕಂದ್ರೆ ಇನ್ಕಂಪ್ಲೀಟ್ ಆಗ್ಬಿಟ್ರೆ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಹೋಗ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ಟು ಹಾಸ್ಪಿಟಲ್ನಲ್ಲಿ ಕಂಪ್ಲೀಟ್ ಮಾಡಿಸ್ಕೊಂಡು ಬಂದ್ಬಿಡ್ಬೋದು ಅನ್ನೋ ಕಾರಣ. ಸೊ ಅದಕ್ಕೆ ಈ ಯಾವುದೇ ಒಂದು ಮಹಿಳೆಯರು ಕೂಡ ಯಾವುದೇ ವೈದ್ಯರ ಒಂದು ಪರ್ಮಿಷನ್ ಇಲ್ದೇನೆ ಅಥವಾ ವೈದ್ಯರ ಹತ್ರ ಬಳಿ ಚಿಕಿತ್ಸೆ ಬರೆಸ್ಕೊಳ್ದೇನೆ ಯಾರೋ ಹೇಳಿದ್ದನ್ನ ಅಥವಾ ಮಾತ್ರೆಗಳ ಅಂಗಡಿಯಲ್ಲಿ ಸಿಗುತ್ತೆ ಅನ್ನೋದನ್ನ ತಗೊಂಡು ನುಂಗಬಾರ್ದು. ಏನಾಗುತ್ತೆ, ಇನ್ಕಂಪ್ಲೀಟ್ abortion ಆಗುತ್ತೆ, ಸ್ವಲ್ಪ ಮಾತ್ರ ಬ್ಲೀಡಿಂಗ್ ಆಗುತ್ತೆ, ವಿಡ್ರಾಯಲ್ ಬ್ಲೀಡಿಂಗ್ ಅಂತ ಹೇಳ್ತೀವಿ, ಅದು ಸ್ವಲ್ಪ ಮಾತ್ರ ಬ್ಲೀಡಿಂಗ್ ಆಗುತ್ತೆ. ಅದು ಇನ್ನು ಯಾವಾಗ್ಲೂ ಒಂದ್ಸಾರಿ ಡಿಸ್ಲಾಡ್ಜ್ ಆಗುತ್ತೆ, ಅಲ್ಲಿ ಒಳಗಡೆನೆ ಕ್ಲಾಟ್ ಕಟ್ಕೊಂಡಿರುತ್ತೆ. ಅದು ಯಾವುದೋ ಒಂದು ಸಮಯದಲ್ಲಿ ಅದು ಬಿಡುಗಡೆ ಒಂದಾಗ ಏನಾಗುತ್ತೆ, ಸಡನ್ ಅಂತ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ. ಜಾಸ್ತಿ ಆದ ತಕ್ಷಣ ಅನಿಮಿಯಾ, ನಮ್ಮ ಮೊದಲ ಒಂದು ಇದಾಗೋದೇನೆ ರಕ್ತಹೀನತೆ ಆಗುವಂಥದ್ದು. ಸೊ ರಕ್ತಹೀನತೆ ಆಗುತ್ತೆ, ಇನ್ನೂ ಬ್ಲೀಡಿಂಗ್ ಹೆಚ್ಚಾಗುತ್ತೆ ಅಂತ ಅಂದ್ರೆ ಹಾರ್ಟ್ ಮೇಲೆ ಪ್ರಾಬ್ಲಮ್ ಆಗುತ್ತೆ, ಕಾರ್ಡಿಯಾಕ್ ಫೇಲ್ಯೂರ್ ಆಗುತ್ತೆ ಅಂತ ಹೇಳಿ. ಇನ್ನು ಮುಂದುವರೆದ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಮಾತ್ರೆಗಳನ್ನ ಯಾವ ರೀತಿ ತಗೊಳ್ಳೋದು ಅನ್ನೋದು ಗೊತ್ತಾಗ್ದೇನೆ ಅಥವಾ ಯಾರ ಹತ್ರನೋ ನಾನ್ ಟ್ರೈನ್ಡ್ ಪರ್ಸನ್ ಹತ್ರ ತಗೊಂಡಾಗ ಏನಾಗುತ್ತೆ, ಇನ್ಫೆಕ್ಷನ್ ಆಗುತ್ತೆ, ಸೆಪ್ಟಿಕ್ abortion ಅಂತ ಹೇಳ್ತೀವಿ. ಸೆಪ್ಟಿಕ್ abortion ಆದಾಗ ಏನಾಗುತ್ತೆ, ಗರ್ಭಕೋಶ ಹುಣ್ಣಾಗುತ್ತೆ. ಗರ್ಭಕೋಶ ಹುಣ್ಣಾಗಿ ಅಥವಾ ಹೊಟ್ಟೆಯಲ್ಲಿ ಹುಣ್ಣಾಯ್ತು ಅಂತಂದ್ರೆ ಸೆಪ್ಟಿಸಿಮಿಯಾ ಆದ್ರೆ ಮರಣನೇ ಗ್ಯಾರಂಟಿ. ಸೊ ಅದರಿಂದ ಯಾವುದೇ ಒಂದು ಹೆಣ್ಮಗಳು ಅನಗತ್ಯವಾದ ಗರ್ಭಧಾರಣೆಯನ್ನು ಧರಿಸಿದಾಳೆ ಅಂತಂದ್ರೆ ಯೋಚಿಸಬೇಕಾಗತ್ತೆ, ಗರ್ಭಪಾತವನ್ನ ಎಲ್ಲಿ ಯಾರ ಹತ್ರ ಮಾಡಿಸ್ಕೊಳ್ಬೇಕು.
ಈ ಸುರಕ್ಷಿತ ಗರ್ಭಪಾತಕ್ಕೆ ಮೊದಲು ನೀವು ಆಪ್ತ ಸಮಾಲೋಚನೆಯನ್ನು ಏನಾದರೂ ಮಾಡ್ತೀರಾ?
ಈಗ ಕಾನೂನುಬದ್ಧವಾಗಿದೆ. ಖಂಡಿತ ಎಲ್ಲಾ ಆಸ್ಪತ್ರೆಗಳಲ್ಲಿ ನಾವು ಈಗಾಗಲೇ ವೈದ್ಯರನ್ನ, ಶುಶ್ರೂಷಕರನ್ನ ತರಬೇತಿ ಕೊಟ್ಟಿದ್ದೀವಿ. ಶುಶ್ರೂಷಕರಿಗೆ ಇದೇ ಮೊದಲ ತರಬೇತಿ. ಏನು ಅಂದ್ರೆ ಕೌನ್ಸಿಲ್ ಮಾಡೋದು. ಯಾವ ರೀತಿ ಕೌನ್ಸಿಲ್ ಮಾಡ್ತಾರೆ ಅಂತ ಹೇಳಿದ್ರೆ, ಗರ್ಭಪಾತ ಯಾವ ಕಾರಣಕ್ಕೆ ಮಾಡಿಸ್ಕೊಳ್ತಾ ಇದ್ದಾರೆ, ಸೊ ಗರ್ಭಪಾತ ಆದ ನಂತರ ಏನ್ ಮಾಡ್ಬೇಕು, ನಾವು ಗರ್ಭಪಾತದ ನಂತರ ಮತ್ತೆ ಗರ್ಭಿಣಿ ಆಗದಾಗೆ ಹೇಗೆ ತಡೆಗಟ್ಟಬೇಕು, ಅದಕ್ಕೆ ನಾವು ವಿಧಾನಗಳನ್ನ, ಕುಟುಂಬ ಕಲ್ಯಾಣ ಕಾರ್ಯಕ್ರಮದ ವಿಧಾನಗಳಿದಾವೆ. ಕಾಂಡಮ್ಸ್ ಇರ್ಬೋದು, ಮಾತ್ರೆಗಳಿರ್ಬೋದು, ಕಾಪರ್ಟಿ ಇರ್ಬೋದು, ಅಥವಾ ಇಂಜೆಕ್ಷನ್ ಅಂತರ ಇರ್ಬೋದು. ಸೊ ಯಾವುದೋ ಒಂದು ಮೆಥಡ್ ಅನ್ನ ಹಾಕೊಂಡು ನೀನು ಮತ್ತೆ ಆರು ತಿಂಗಳವರೆಗೆ ಬಸರಿ ಆಗಬಾರದು ಅನ್ನೋದನ್ನ ನೋಡ್ಕೊಳ್ಳಿಕ್ಕೆ ಮನವೊಲಿಸ್ತಾರೆ. ಸುರಕ್ಷಿತವಾದ ಗರ್ಭಪಾತ ಸೇವೆಗಳನ್ನ ಎಲ್ಲಿ ಒದಗಿಸ್ತೀವಿ, ಈ ತರ ಸುರಕ್ಷಿತವಾದ ಸೇವೆಗಳನ್ನ ಒದಗಿಸ್ತೀವಿ, ಕಾನ್ಫಿಡೆನ್ಶಿಯಾಲಿಟಿ ಮೇಂಟೈನ್ ಮಾಡ್ತೀವಿ, ನಿನ್ನ ಕನ್ಸೆಂಟ್ ಅನ್ನ ಕೂಡ ಯಾರಿಗೂ ಕೂಡ ತೋರಿಸೋದಿಲ್ಲ, ನೀ ಇಲ್ಲಿ ಏನಕ್ಕೆ ಬಂದಿದ್ಯಾ ಅಂತ ಕೂಡ ಯಾರಿಗೂ ಡಿಸ್ಕ್ಲೋಸ್ ಮಾಡೋದಿಲ್ಲ.
ಈ ಸುರಕ್ಷಿತ ಗರ್ಭಪಾತದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಇವತ್ತಿನ ನಮ್ಮ ಆರೋಗ್ಯವಾಣಿಯಲ್ಲಿ ಮಾಡಿಕೊಟ್ಟಿದ್ದೀರಾ. ಈ ಬಗ್ಗೆ ಇನ್ನೂ ಮಾತಾಡೋದು ಸಾಕಷ್ಟು ಇದೆ ಡಾಕ್ಟರ್ ಚಂದ್ರಿಕಾ ಅವರೇ. ಯಾಕೆಂತಂದ್ರೆ ಗರ್ಭಪಾತ ಅನ್ನುವ ಆ ಪದವನ್ನ ಕೇಳಿದ್ರೆ ಕೆಲವರು ಬೆಚ್ಚಿ ಬೀಳ್ತಾರೆ. ಆದ್ರೆ ಈಗ ಸುರಕ್ಷಿತವಾಗಿ ನಿಮಗೆ ಗರ್ಭಪಾತ ಮಾಡಿಸುವಂತಹ ಒಂದು ಕಾಯ್ದೆಯನ್ನೇ ಸರ್ಕಾರ ಮಾಡಿದೆ ಅಂತಂದಾಗ ಇದ್ರ ಬಗ್ಗೆ ಸುರಕ್ಷಿತವಾದ ಗರ್ಭಪಾತವನ್ನು ಮಾಡಿಸ್ಕೊಳ್ಳೋದಕ್ಕೆ ಅವರು ಈ ಬಗ್ಗೆ ಖಂಡಿತ ತಿಳ್ಕೊಳ್ಬೇಕು. ಈ ಬಗ್ಗೆ ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿವರವನ್ನ ನಿಮ್ಮಿಂದ ನಾವು ಬಯಸ್ತೇವೆ.
ಖಂಡಿತ.
ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮ್ಯಾಮ್.
ಆರೋಗ್ಯವಾಣಿ ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ಚಂದ್ರಿಕಾ ಬಿಆರ್, ಉಪನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ಎಂಎಸ್ ಅನುಪಮ, ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.